ಧ್ಯಾನ ಮೂವತ್ತೊಂದನೆಯ ದಿನ. ಮನಸ್ಸನ್ನು ಆರು ಉಸಿರಾಟ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನು ಬಿಡಿ. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಹನ್ನೆರಡು ಉಸಿರಾಟಗಳು. ನಿಧಾನವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನು ಬಿಡಿ. ಮನಸ್ಸನ್ನು ಸಹಸ್ರಾರದಲ್ಲಿ ಕೇಂದ್ರೀಕರಿಸಿ. ಸಿದ್ಧತೆ ಆರಂಭ. ಓಂ ಶಾಂತಿ ಶಾಂತಿ ಶಾಂತಿ. ಸ್ವಾಮೀಜಿಯವರೇ, ನೀವು ಒಂದು ತಿಂಗಳು ಧ್ಯಾನವನ್ನು ನಮಗೆಲ್ಲ ಹೇಳ್ಕೊಟ್ರಿ, ನೀವು ಅಭ್ಯಾಸ ಮಾಡಿದ್ರಿ. ಬೆಳಗಿನ ಮೂರು ಮೂವತ್ತಕ್ಕೆ ಧ್ಯಾನ ಮಾಡಿರಿ. ನಂತರ ನಿಮಗೆ ಹಗಲು ಯಾವಾಗ ಯಾವಾಗ ಬಿಡುವು ಸಿಗ್ತದೆ ಅವಾಗ ಅವಾಗ ಐದು ನಿಮಿಷ ಹತ್ತು ನಿಮಿಷ ಧ್ಯಾನ ಮಾಡಿ ಅಂತೆಲ್ಲ ಹೇಳಿದ್ರಿ. ನಾವು ಧ್ಯಾನ ಮಾಡ್ಕೊಂತ ಬರ್ತಾ ಇದ್ದೀವಿ ನಮಗೆ ತಿಳಿದಂಗೆ. ಸ್ವಾಮೀಜಿಯವರೇ, ನೀವು ಹಿಂಗೆ ಒಂದು ತಿಂಗಳು ಧ್ಯಾನ ಮಾಡಿದ್ರಲ್ಲ, ಜೀವನ ಪರ್ಯಂತ ಧ್ಯಾನ ತಪಸ್ಸು ಮಾಡ್ತಾ ಇದ್ದೀರಿ. ಈ ಒಂದು ತಿಂಗಳ ಧ್ಯಾನದಿಂದ ನಿಮ್ಗೇನು ಸಿಕ್ತು ಅದನ್ನಾದರೂ ನಮಗೆ ತಿಳಿಸ್ಕೊಡ್ತೀರಾ ಅಂತ ನೀವು ಕೇಳ್ಬೋದು. ಕೊನೆಯ ದಿವಸ ಆ ಈಗ ವಿಡಿಯೋ ಸಂದರ್ಭದಲ್ಲಿ ಈ ವಿಚಾರವನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಈಗ ನೋಡಿ, ಮೊದಲನೇದು ಧ್ಯಾನ ಮಾಡುವುದರ ಮುಖ್ಯ ಉದ್ದೇಶ ಏನಪ್ಪ ಅಂತೇಳಿದರೆ, ನಾವು ಸಂಪೂರ್ಣ ಆರೋಗ್ಯವಂತರಾಗಿರೋದು, ಯಾವುದೇ ಅನಾರೋಗ್ಯ ನಮಗೆ ಇರಬಾರದು. ಈಗ ನೋಡ್ರಿ, ನಮ್ಮ ವಯಸ್ಸು ಎಪ್ಪತ್ತು ವರ್ಷ ತುಂಬೋಯ್ತು. ನನ್ನ ಜೀವನದೊಳಗೆ ನಾವು ಯೋಗ ಜೀವನವನ್ನು ಅಳವಡಿಸ್ಕೊಂಡ ಮೇಲೆ ನಾನು ಒಂದು ದಿವಸ ಕಾಯಿಲೆ ರೋಗ ಅಂತ ಬಿದ್ದಿಲ್ಲ. ಅಷ್ಟೇ ಅಲ್ಲ, ಯಾವುದೇ ಅನಾರೋಗ್ಯ ಬರಲಿ, ಚಳಿ, ಜ್ವರ, ಕೆಮ್ಮು, ನೆಗಡಿ, ಮತ್ತು ಏನೇನೋ ಕೆಲಸ ಮಾಡುವಾಗ ಅಲ್ಲಿ ಕಾಲು ಮುಳ್ಳು ಚುಸ್ತು, ಇಲ್ಲೇನೋ ತರ್ಚ್ಕಂತು, ಅಲ್ಲೇನೋ ರಕ್ತ ಬಂತು, ಅಲ್ಲಿ ಬಿದ್ದೆ ಇಲ್ಲಿ ಬಿದ್ದೆ, ಏನೇನೋ ಗಾಯ ಆಯಿತು, ಎಲ್ಲ ವಿತೌಟ್ ಅರ್ಧ ದಿನದಾಗ ಎಲ್ಲ ಗುಣ ಆಗೋತಾವ. ಯಾವ ಅನಾರೋಗ್ಯ ಇದ್ದರೂ ಸಂಪೂರ್ಣವಾಗಿ ಗುಣ ಆಗೋಗ್ತವ, ನಾವು ಆರೋಗ್ಯವಂತರಾಗಿದ್ದೇವೆ. ಮೊದಲನೇದು, ಯಾವ ರೋಗನೂ ಇಲ್ಲ ನಮ್ಮ ಜೀವನದಲ್ಲಿ. ಆಸ್ಪತ್ರೆ, ಟ್ಯಾಬ್ಲೆಟ್ಸು, ಡಾಕ್ಟ್ರು, ಮೆಡಿಕಲ್ ಶಾಪು ಇವು ಪ್ರವೇಶ ಮಾಡಿಲ್ಲ. ಮುಂದೂ ನಮ್ಮ ಜೀವನದಲ್ಲಿ ಇವತ್ತೇ ನಿಮ್ಗೆ ಎದುರಿಗೆ ಹೇಳ್ತಾ ಇದ್ದೀನಿ, ನಾವು ಶತಾಯುಷ್ಯ ಬದುಕ್ತೀವಿ, ನೂರು ವರ್ಷದ ಮೇಲೆ ಬದುಕ್ತೀವಿ. ನೂರು ವರ್ಷನೂ ಕೂಡ ಕೋಲು ಹಿಡಿದಂಗೆ ಸ್ವತಂತ್ರವಾಗಿ ನಡೆದಾಡ್ತೀವಿ. ಹಿಂಗೆ ಈಗ ಹೆಂಗಿದೀವಿ ಹಂಗೆ ನಡೆದಾಡ್ತೀವಿ. ಅಷ್ಟರ ಮಟ್ಟಿಗೆ ಆರೋಗ್ಯವನ್ನು ಯೋಗ, ದೇವರು, ಪರಮಾತ್ಮ, ಧ್ಯಾನ ನಮ್ಗೆ ಅನುಗ್ರಹ ಮಾಡಿದ್ದಾನೆ. ಇದು ಮೊದಲನೇದು. ಜೀವನದಲ್ಲಿ ಏನು ಬೇಕಾದರೂ ಸಿಗ್ತದೆ. ಆರೋಗ್ಯ ಮತ್ತು ದೀರ್ಘಾಯುಷ್ಯ ಇದೆಯಲ್ಲ, ಅದು ದೇವರ ಅನುಗ್ರಹ ಮತ್ತು ದಿವ್ಯ ಯೋಗ ಧ್ಯಾನ ಜೀವನದಿಂದ ಮಾತ್ರ ಸಾಧ್ಯ. ಅದಕ್ಕೆ ಹೇಳ್ತಾ ಇದ್ದೇನೆ, ಧ್ಯಾನ ಮಾಡಿ. ಧ್ಯಾನ, ಯೋಗ ಮತ್ತು ಹತ್ತು ಪದ್ಧತಿ, ಜೋಗ್ ಫಾಲ್ಸ್ ಜಗದ್ಗುರು ಪ್ರಭುದೇವ ಧರ್ಮಪೀಠ. ಈಗ ಇಲ್ಲಿ ಧ್ಯಾನ ಮಾಡ್ತಾ ಇದ್ದೇವೆ, ಇಲ್ಲಿ ವಿಡಿಯೋ ಮಾಡಿ ನಿಮ್ಗೆ ಹೇಳ್ತಾ ಇದ್ದೇವೆ. ಸ್ವಾಮೀಜಿಯವರೇ, ಆಯಿತು, ಒಳ್ಳೆಯ ಆರೋಗ್ಯ ಬಂತು, ದೀರ್ಘಾಯುಷ್ಯ ಬಂತು, ಭಾಳ ಸಂತೋಷ ಸ್ವಾಮೀಜಿ. ಮತ್ತೇನು ನಿಮಗೆ ಈ ಧ್ಯಾನ ಮಾಡಿದ್ರಿಂದ ಬೆಳಿಗ್ಗೆ ಮೂರುವರೆಗೆ ಎದ್ದು ನಿದ್ದೆ ಕಟ್ಟಿ ನಿದ್ದೆನ ದೂರ ಮಾಡಿ ಧ್ಯಾನ ಮಾಡಿದ್ರಲ್ಲ, ನಿಮಗೇನು ಸಿಕ್ತು, ಇನ್ನೇನು ಸಿಕ್ತು?
ಸಾಮಾನ್ಯವಾಗಿ ಲೋಕದಲ್ಲಿ ಜನರಿಗೆ ಅನೇಕ ರೀತಿಯ ಭಯಗಳು, ತಲ್ಲಣಗಳು, ಆತಂಕಗಳು, ಕಷ್ಟಗಳು, ದುಃಖಗಳು, ನೋವುಗಳು ಇರ್ತವೆ. ಆ ಥರದ ಯಾವ ರೋಗಗಳು, ಯಾವ ತೊಂದರೆಗಳು, ಯಾವ ಭಯಗಳು, ಯಾವ ತಲ್ಲಣಗಳು ನಮ್ಮ ಜೀವನದಲ್ಲಿ ಇಲ್ಲ, ಮುಂದೂ ಇಲ್ಲ, ಬರೋದಿಲ್ಲ. ಯಾವ ಭಯ, ಆತಂಕ, ಕಳವಳ ಅವು ಇವು ಏನೂ ಇಲ್ಲ. ನಿರ್ಭಯವಾದ ಆನಂದ ಜೀವನವನ್ನು ನಾವು ಪ್ರತಿನಿತ್ಯ ದಿನದ ಇಪ್ಪತ್ತ್ನಾಲ್ಕು ಗಂಟೆ, ವರ್ಷದ ಮುನ್ನೂರ ಅರವತ್ತೈದು ದಿವಸವೂ ಆನಂದವಾಗೇ ಇರ್ತೀವಿ. ದುಡ್ಡು ಕೊಟ್ಟರೆ ಸಿಗುತ್ತಾ? ಹೌದಲ್ಲ? ಆಯಿತು ಸ್ವಾಮೀಜಿ, ಮತ್ತೇನು ಸಿಗ್ತದ? ಚಿಕ್ಕೈತೆ ನಿಮಗೆ, ನೀವು ಯಾಕೆ ಮತ್ತೆ ಮತ್ತೆ ಈ ಪ್ರಶ್ನೆ ಕೇಳ್ತೀರಿ ಅಂತ ಗೊತ್ತದೆ. ಧ್ಯಾನ ಮಾಡಿದರೆ ದುಡ್ಡು ಸಿಗ್ತದ ಸ್ವಾಮೀಜಿ? ಖಂಡಿತ. ನಮಗೆ ಆರ್ಥಿಕವಾದ ಯಾವ ಅನಾನುಕೂಲತೆಗಳು ಇಲ್ಲ. ಆರ್ಥಿಕವಾಗಿ ಸಮೃದ್ಧಿ ನಮ್ಮ ಜೀವನದಲ್ಲಿದೆ. ಬಹಳ ಸಮೃದ್ಧವಾದ ಆರ್ಥಿಕ ಅನುಕೂಲತೆಯನ್ನು ದೇವರು ನಮಗೆ ಅನು ಅನುಗ್ರಹಿಸಿದ್ದಾನೆ. ಜೋಗ್ ಫಾಲ್ಸಲ್ಲಿ ಜಗದ್ಗುರು ಪ್ರಭುದೇವ ಧರ್ಮಪೀಠ ದೊಡ್ಡ ಮಠ ಕಟ್ಟಿದ್ದೇವೆ, ನಲವತ್ತು ವರ್ಷದಿಂದನೇ ಕಟ್ಟಿದ್ದೇವೆ. ಈಗಲೂ ಅದು ಅಭಿವೃದ್ಧಿ ಆಗ್ತಾನೇ ಇದೆ. ವಿಜಯಪುರದಲ್ಲಿ ಮಠ ಕಟ್ಟಿದ್ದೇವೆ. ನಂತರ ಇನ್ನೂ ಎರಡು ಸ್ಥಳಗಳಲ್ಲಿ ನಾವು ನಾವೇನು ನಾವು ಕಟ್ಟಬೇಕಂತಾಗಿಲ್ಲ, ತಾವಾಗ ತಾವೇ ಆಗ್ತಾ ಇದ್ದಾವೆ. ಹಂಗೆ ಬೆಂಗಳೂರಿನಲ್ಲಿಯೂ ಕೂಡ ಜಗದ್ಗುರು ಪ್ರಭುದೇವ ಧರ್ಮಪೀಠ ನಿರ್ಮಾಣ ಆಗ್ತಾ ಇದೆ. ಇದು ನಮಗೆ ಸಂತೋಷದ ಸುದ್ದಿ, ನಿಮಗೂ ಸಂತೋಷದ ಸುದ್ದಿ ಅಲ್ವಾ? ದೇವರ ಅನುಗ್ರಹ ಅಲ್ಲ ಇದ್ರಲ್ವ ಆಗೋದು ಇದೆಲ್ಲ. ಅದೇ ರೀತಿಯಲ್ಲಿ ಶಿವಮೊಗ್ಗದಲ್ಲೂ ಕೂಡ ಜಗದ್ಗುರು ಪ್ರಭುದೇವ ಧರ್ಮಪೀಠ ನಿರ್ಮಾಣ ಆಗ್ತಾ ಇದೆ. ಇದೆಲ್ಲ ಯಾವ್ದ್ರಿಂದ ಆಗುತ್ತೆ? ಧ್ಯಾನದಿಂದ ಆಗತ್ತೆ, ತಪಸ್ಸಿನಿಂದ ಆಗತ್ತೆ, ಅನುಷ್ಠಾನದಿಂದ ಆಗತ್ತೆ. ನೀವು ಧ್ಯಾನ ಮಾಡಿ ಜೀವನದಲ್ಲಿ ಏನೇನು ಆರೋಗ್ಯ, ಐಶ್ವರ್ಯ, ಎಲ್ಲ ದೀರ್ಘಾಯುಷ್ಯ, ಎಲ್ಲ ಸುಖ ಸಮೃದ್ಧಿ ಬೇಕು, ಎಲ್ಲವನ್ನು ಆ ವಿಶ್ವಶಕ್ತಿ ನಮಗೆ ಅನುಗ್ರಹ ಮಾಡುತ್ತೆ. ಮತ್ತೇನು ಬೇಕು ಹೇಳ್ರಿ? ಧ್ಯಾನದಿಂದ ಯಾರ್ಯಾರಿಗೆ ಏನೇನು ಬೇಕು ನೀವೆಲ್ಲ ವಿಶ್ವಶಕ್ತಿಯಲ್ಲಿ ಬೇಡ್ಕೊಳ್ಳಿ, ಆ ವಿಶ್ವಶಕ್ತಿ ಅನುಗ್ರಹ ಮಾಡ್ತದೆ. ಕೇಳ್ದಲೇ ಕೊಡ್ತದ್ರಿ, ನಾವು ಕೇಳ್ಕೋಬೇಕಾಗಿಲ್ಲ. ಕೇಳ್ದಲೇ ಆ ವಿಶ್ವಶಕ್ತಿ ಎಲ್ಲವನ್ನು ತಾನಾಗೇ ನಮಗೆ ಅನುಗ್ರಹಿಸ್ತದೆ. ಆದ ಕಾರಣ ನಿಮ್ಮೆಲ್ಲರಿಗೆ ಹೇಳ್ತೀನಿ, ಧ್ಯಾನವನ್ನು ಮುಂದುವರಿಸಿ, ನಿರಂತರವಾಗಿ ಮುಂದುವರಿಸಿ. ಮೂರು ದಿವಸ ಧ್ಯಾನ ಮಾಡಿಬಿಟ್ಟು ಐದು ದಿವಸ ಧ್ಯಾನ ಮಾಡಿ ಒಂದು ಒಂದು ವಾರ ಧ್ಯಾನ ಮಾಡಿ ಏನೂ ಸಿಗಲಿಲ್ಲ ಅಂಥೇಳಿ ಧ್ಯಾನ ಬಿಡಬೇಡಿ. ಜೀವನ ಪರ್ಯಂತ ಧ್ಯಾನವನ್ನು ಮುಂದುವರಿಸಿ. ಏನೇನು ಅನುಕೂಲತೆ, ಸೌಭಾಗ್ಯ, ಆರ್ಥಿಕ ಸಮೃದ್ಧಿ ಬೇಕು ಎಲ್ಲವನ್ನು, ಸುಖ ಸಮೃದ್ಧಿ, ಸಂಬಂಧಗಳು, ರಿಲೇಷನ್ಶಿಪ್ ಅಂತೇನು ಇರ್ತೀವಿ, ಇವೆಲ್ಲವೂ ನಮ್ಗೆ ಅನುಕೂಲಕರವಾಗಿ ತಾವಾಗಿ ಒದಗಿ ಬರ್ತವೆ.
ಈಗ ಮಾತು ಸಾಕು. ಧ್ಯಾನ ಆರು ಉಸಿರಾಟಗಳು, ಸಿದ್ಧತೆ ಆರಂಭ. ಜೋಗದ ಜಗದ್ಗುರು ಪ್ರಭುದೇವ ಧರ್ಮಪೀಠ ವಿ ಕೆ ಎಂ ಯೋಗ ಚಿಕಿತ್ಸಾ ಕೇಂದ್ರ, ಜೋಗ್ ಜಲಪಾತ. ಓಂ ಶಾಂತಿ ಶಾಂತಿ ಶಾಂತಿ. ಧ್ಯಾನ ವಿ ಕೆ ಎಂ ಯೋಗ ಚಿಕಿತ್ಸಾ ಕೇಂದ್ರ, ಜಗದ್ಗುರು ಪ್ರಭುದೇವ ಧರ್ಮಪೀಠ, ಜೋಗ್ ಜಲಪಾತ. ಧ್ಯಾನ ಆರು ಉಸಿರಾಟಗಳು. ಧ್ಯಾನ ಆರು ಉಸಿರಾಟಗಳು. ಓಂ ಶಾಂತಿ ಶಾಂತಿ ಶಾಂತಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ. ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.